ಬಂಧುಗಳೇ, ಇವತ್ತಿನ ದಿನ ಅಂದ್ರೆ ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜನನಿ ಸೇವಾ ಫೌಂಡೇಶನ್ ವತಿಯಿಂದ ಇವತ್ತ ನಿರಾಶ್ರಿತರಿಗೆ ಮಧ್ಯಾಹ್ನದ ಊಟನ ಆ, ಕೊಡೋದ್ರ ಮುಖಾಂತರ ಈಗ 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 ಏನು ನಾವು ಎಲ್ಲಾ ಸದಸ್ಯರುಗಳು ಕೂಡ ತಾನು ಎಷ್ಟೇ ತಾವು ಎಷ್ಟೇ ಬ್ಯುಸಿ ಇದ್ರು ಕೂಡ ಇವತ್ತಿನ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಹೇಳಿ ಹಳ್ಳಿ ಹಳ್ಳಿಗಾಡಿನಿಂದಲೇ ಬಂದು ಈ ಸೇವಾ ಟ್ರಸ್ಟ್ನ ಎಲ್ಲ ಸಹಾಯ- ಸಹಯೋಗದೊಂದಿಗೆ ಇವತ್ತ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೋ ಅನ್ನದಾನ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತ ಅನ್ಕೊಂಡು ಇವತ್ತು ಸಂಪೂರ್ಣ ಯಶಸ್ವಿಯಾಗಿದೆ. ಮತ್ತು ಜನನಿ ಸೇವಾ ಫೌಂಡೇಶನ್ ಉದ್ದೇಶ ಪರಿಸರ ಬಗ್ಗೆ ಕಾಳಜಿ ಮೂಡಿಸುವಂಥದ್ದು, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸುವಂಥದ್ದು, ಮತ್ತೆ ಅದೇ ರೀತಿ ರೈತರಿಗೆ ಅರಿವು ಮೂಡಿಸುವಂಥದ್ದು, ಸಾಮಾಜಿಕವಾಗಿ ಏನೆಲ್ಲ ಕೆಲಸ ಮಾಡಬೇಕು ಅದ್ರ ನಿಟ್ಟಲ್ಲಿ ಈ ಜನನಿ ಸೇವಾ ಫೌಂಡೇಶನ್ ಮಾಡಬೇಕು ಅಂತ ಹೇಳಿ ಕಾರ್ಯಕ್ರಮನ ಹಮ್ಮಿಕೊಂಡು ಆಯೋಜನೆ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಸಹಕಾರಿಯಾಗಿ ನಮ್ಗೆ ಏನೇನು ಅನುಕೂಲ ಈ ಈ ಜನಾಂಗಕ್ಕೆ ಬೇಕಾಗುತ್ತೆ, ಆ ಆ ಇದನ್ನ ಸರ್ಕಾರದ ವತಿಯಿಂದ ಆಗ್ಬೋದು, ಜನಸಾಮಾನ್ಯರ ವತಿಯಿಂದ ಆಗ್ಬೋದು, ಈ ಜನನಿ ಸೇವಾ ಫೌಂಡೇಶನ್ ನಡೆಸ್ಕೊಡುತ್ತೆ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ಕೊಡ್ತೀನಿ.